ರಾಯಭಾರಿಯಾಗಿ ಪಾಂಡವರ ಬಳಿಗೆ ಹೋದ ಸುಭದ್ರ ಇನ್ನೂ ಬರಲಿಲ್ಲವೆಂದರೆ ಪಾಂಡವರು ಸಂಧಾನಕ್ಕೆ ಸಮ್ಮತಿಸಿ ಅಶ್ವದೊಡನೆ ಬರಲು ತಡವಾಗಿರಬೇಕಲ್ಲವೇ?
ಅಣ್ಣ, ಸಂದೇಹವೇಕೆ? ಪಾಂಡವರು ನನ್ನ ಆಜ್ಞೆ ಉಲ್ಲಂಘನೆ ಮಾಡುವುದಿಲ್ಲ ಎಂಬ ನಂಬಿಕೆ ನನಗಿದೆ.
ಹೌದು ಕೃಷ್ಣ, ಭಕ್ತರ ದೃಢ ದೃಢಶಕ್ತಿ ಪರೀಕ್ಷಿಸಲು ಇದೊಂದು ಸುಸಂದರ್ಭವಲ್ಲವೇ? ಆ ಅದೋ ಕೃಷ್ಣ, ನಮ್ಮ ಸುಭದ್ರ ಬಂದೇ ಬಿಟ್ಟಳು. ಮುಖಾಶ್ಚರ್ಯ ನೋಡಿದರೆ ಸಮಾಲೋಚನೆ ಫಲಿಸಲಿಲ್ಲವೆಂದು ನಿರಾಶಳಾಗಿ ಬರುವಂತಿದೆ ನೋಡು.
ಅಣ್ಣ, ವಂದಿಸುವೆನು.
ಸುಭದ್ರ, ನಿನಗೆ ಮಂಗಳವಾಗಲಿ. ಪಾಂಡವರು ಕುಶಲವೇ? ಅಲ್ಲದೆ ನಿನ್ನ ಪತಿ ಪಾರ್ಥನು ಕ್ಷೇಮವೇ? ಅಂದ ಹಾಗೆ ಭಕ್ತರ ಯಥಾರ್ಥವೇನು?
ಅಣ್ಣ
ಕೃಷ್ಣ, ನಿನ್ನ ಕುಶಲ ಪ್ರಶ್ನೆಗಳ ವಿಚಾರ ಆಗಿರಲಿ, ಮೊದಲು ಅಶ್ವದ ವಿಚಾರ ಏನಾಯ್ತು ಕೇಳಯ್ಯ ಪುಣ್ಯಪುರುಷ.
ಅಣ್ಣ, ಪಾಂಡವರು ಸಂಧಿಗೆ ಸಮ್ಮತಿಸಲಿಲ್ಲ ಪರಮಾತ್ಮ.
ಬಂದ
ಅವರಂತ್ಯ ಕಾಲ ಸಮೀಪಿಸಿ ಬಂದ್ ಸಮೀಪಿಸಿ ಬಂದಿರುವಾಗ ಸಂಧಾನಕ್ಕೆ ಸಮ್ಮತಿಸುವರೇ? ಸಾಧ್ಯವಿಲ್ಲ. ಅವರ ಸೊಕ್ಕು ಅದೆಷ್ಟರ ಮಟ್ಟಿಗಿದೆ ನೋಡಲೇಬೇಕು. ಸರಿ, ಅವರ ಕೊನೆಯ ನಿರ್ಧಾರ?
ಅಣ್ಣ.
ಸುಭದ್ರ, ಏಕಮ ಮೌನವಾಗಿ ನಿಂತೆ. ಪಾಂಡವರು ಶತ್ರುಗಳಾಗುವರು ಅಥವಾ ಭಕ್ತರಾಗುವರು? ಅವರ ಕೊನೆ ಸಂದೇಶವೇನು?
ಅಣ್ಣ, ಪಾಂಡವರು ಕೊಟ್ಟ ಮಾತಿಗೆ ತಪ್ಪುವುದಿಲ್ಲವಂತೆ. ಅಷ್ಟೇ ಅಲ್ಲದೆ ಕೈಗೊಂಡ ಕಾರ್ಯವನ್ನು ಕೈ ಬಿಡುವುದಿಲ್ಲವೆಂದು ಹೇಳಿದರು. ಸುಬುದ್ಧಿಯನ್ನು ನಾನು ಎಂದಿಗೂ ಕೊಡಲಾರೆನೆಂದು ದಿಟ್ಟವಾಗಿ ನನ್ನನ್ನು ಹೇಳಿ ಕಳಿಸಿದರು ಪರಮಾತ್ಮ.
ಓಹೋ, ಕೇವಲ ಸಾಮಂತ ರಕ್ಷಣೆಗೆ ನನ್ನೊಡೆ ಇದ್ದ ಇದ್ದ ಪಾಂಡವರು. ಬಲೆ, ಬಹಳ ಸಂತೋಷ.
ಆಹಾ, ಜಗದದ್ಭುತ ಸಾಮರ್ಥ್ಯ ಭವಿಷ್ಯವನ್ನಳಿಸಲು ಯುದ್ಧ ಸನ್ನಿಧರಾದರೆ ಪಂಚಪಾಂಡವರು. ಹರಿಸದ ಬಿಡ ಚಲವ ದುರುಳ ಪಾಂಡವರ ರಣ ಬಲಿ ದುರಿತ, ಹರಿಸದ ಬಿಡ ಚಲವ, ಹರಿಸದ ಬಿಡ ಚಲವ ದುರುಳ ಪಾಂಡವರ ರಣ ಬಲಿ ದುರಿತ, ಹರಿಸದ ಬಿಡ ಚಲವ. ನಮ್ಮ ವೈರಿ ಸಾಮಂತನ ಕಾಯಲು,
ಸುಭದ್ರ,
ನಮ್ಮ ವೈರಿ ಸಾಮಂತನ ಕಾಯಲು ದೈವ ದ್ರೋಹ ಬಡ ಮನುಜರ ನಡತೆ, ದೈವ ದ್ರೋಹ ಬಡ ಮನುಜರ ನಡತೆ, ಖಂಡಿಸಿ ದಂಡಿಸಿ ಬಂಡರ ಶಿರಗಳ, ಖಂಡಿಸಿ ದಂಡಿಸಿ ಬಂಡರ ಶಿರಗಳ, ಖಂಡಿಸಿ ದಂಡಿಸಿ ಬಂಡರ ಶಿರಗಳ, ಇಂದು ಲೋಕ ಬಲರಾಮ ವಿಕ್ರಮ ಹರಿಸದ ಬಿಡ ಚಲವ. ದುರುಳ ಪಾಂಡವರ ರಣಬಲಿ ದುರಿತ ಹರಿಸದ ಬಿಡ ಚಲವ, ಹರಿಸದ ಬಿಡ ಚಲವ, ಹರಿಸದ ಬಿಡ ಚಲವ.
ಅಣ್ಣ,
ಅಲ್ಪರಿಗೆ ಆಶ್ರಯ ಕೊಟ್ಟು ರಕ್ಷಿಸಿದ ಅಪಮಾನಕ್ಕೆ ಅಪರಾಧಿಯಾದ ಸುಬುದ್ಧಿಯನ್ನು ರಕ್ಷಿಸಲು ಕಂಕಣ ತೊಟ್ಟರಲ್ಲವೇ? ಈ ಯಾದವರಿಲ್ಲದಿದ್ದರೆ ಕೌರವರೆಂದೋ ಪಾಂಡವರ ದಹನ ಮಾಡಿ ಗಂಗೆಯಲ್ಲಿ ತೇಲಿ ಬಿಡುತ್ತಿದ್ದರು ಅವರ ಚಿತಾಭಸ್ಮವನ್ನ.
ಅಣ್ಣ, ಇದರಲ್ಲಿ ಪಾಂಡವರದು ಯಾವ ತಪ್ಪು ಇಲ್ಲ.
ಸುಭದ್ರ, ಭಕ್ತರು ಅಪರಾಧಗಳನ್ನು ಉದ್ಧರಿಸಲು ನಿಂತಿರುವಾಗ ಅವರಿಗೆ ಶಿಕ್ಷೆ ಕೊಡದೆ ತಪ್ಪದು ಸೋದರಿ.
ಬರೀ ಶಿಕ್ಷೆ ಮಾತ್ರ ಅಲ್ಲ ಸುಭದ್ರ, ರಕ್ತ ಹರಿಸದೆ ತೃಪ್ತಿ ಇಲ್ಲ.
ಸ್ವಾಮಿ,
ಅಣ್ಣ ಅಣ್ಣ, ವೃಥ ಕೋಪಿಸಬೇಡಿ. ಅಪರಾಧಿಗಳು ಪಾಂಡವರು, ನಮ್ಮ ತಂಗಿ ಸುಭದ್ರೆ ಅಲ್ಲ.
ಕೇಳಿದೆಯ ಕೃಷ್ಣ ಅವಳ ಮಾತನ್ನ?
ಅಣ್ಣ, ಸ್ತ್ರೀಯರ ಸ್ವಭಾವವೇ ಹಾಗೆ. ಪತಿವಾಕ್ಯ ವೇದವಾಕ್ಯ ನಿಮಗೆ ತಿಳಿಯದೆ?
ಅಣ್ಣ, ಭಕ್ತಿಗಿಂತಲೂ ಶಕ್ತಿಯೇ ಅಧಿಕವಾದದ್ದು ಎಂಬುದನ್ನು ನೀವು ಅರಿತಿಲ್ಲವೇ ಪರಮಾತ್ಮ? ಅಷ್ಟೇ ಅಲ್ಲದೆ ಇಲ್ಲಿ ನೋಡಿ, ನಾ ಹೇಳುತ್ತಿರುವೆನು, ಪಾಂಡವರನ್ನು ನೀವು ಜಯಿಸಲು ಸಾಧ್ಯವಿಲ್ಲ. ನನ್ನ ಮಾತನ್ನು ಕೇಳಿರಿ ಪರಮಾತ್ಮ, ನನ್ನ ಮಾತನ್ನು ನಿರಾಕರಿಸಬೇಡಿ ಅಣ್ಣ. ಅಣ್ಣ, ಪಾಂಡವರನ್ನು ನೀವು ಜಯಿಸಲಾರರು.
ಗುರುದೇವ, ನಮಸ್ಕರಿಸುವೆನು.
ದುರ್ಯೋಧನ, ನಿನಗೆ ಮಂಗಳವಾಗಲಿ. ಮೇಲೇಳು, ಬಂದ ವಿಚಾರವೇನು?
ಗುರುದೇವ, ಯಾದವ ಪಾಂಡವ ಯುದ್ಧವೆಂದು ತಿಳಿದು ಚತುರಂಗ ಬಲ ಸಮೇತನಾಗಿ ಬಂದನೆ ಬಂದನಲ್ಲದೆ ಅನ್ಯತಾ ಭಾವಿಸಬೇಡಿ. ಆಜ್ಞೆಯಾದರೆ ಯಾ ಪಾಂಡವರ ಸಹಿತ ಸುಬುದ್ಧಿಯನ್ನು ಹಿಂಗಟ್ಟು ಮುರಿಕಟ್ಟಿ ತಂದು ನಿಮ್ಮ ಪಾದದ ಬಳಿ ಉರಿಸಬಲ್ಲೆ. ಆಜ್ಞೆಯಾಗಲಿ.
ಭಲೆ ಶಿಷ್ಯ, ನೋಡಿದೆಯ ಕೃಷ್ಣ, ಕೌರವನ ಗುರುಭಕ್ತಿಯ ದೃಢ ನಿರ್ಧಾರ ಹೇಗಿದೆ?
ಅಗ್ರಜ, ನಿಮ್ಮ ಪ್ರಿಯ ಶಿಷ್ಯನ ದೃಢ ಸಂಕಲ್ಪ ಏನೆಂದು ನಾನು ಚೆನ್ನಾಗಿ ಬಲ್ಲೆ. ಆದರೆ ಯುದ್ಧಕ್ಕೆ ಸಹಾಯ ಮಾಡು ಎಂದು ಇವರನ್ನು ಕರೆದವರಾರು?
ಕೃಷ್ಣ, ಸಮಾಲೋಚಿತ ಸಂದರ್ಭಗಳು ಒದಗಿ ಬಂದಾಗ ಕರ್ತವ್ಯ ಪಾಲನೆ ಅತಿ ಮುಖ್ಯವೆಂದ ಮೇಲೆ ಸಮಾಲೋಚನೆ ಚತುರತೆ ಎಂತಾಗುವುದು ಮುಕುಂದ?
ತಮ್ಮಂತಹ ಸತ್ಪುರುಷರ ಸಂದರ್ಶನ ಭಾಗ್ಯ ಪುಣ್ಯವೆಂದ ಮೇಲೆ ತಮ್ಮ ಉಪದೇಶ ಸುಕೃತ ಫಲವೆಂದೇ ಭಾವಿಸೋಣ. ಆದರೆ ಇದಕ್ಕೂ ನಿಮಗೂ ಯಾವ ಸಂಬಂಧ?
ಬಲದೇವ, ಕ್ಷತ್ರಿಯೋಚಿತ ಧರ್ಮವನ್ನುಳಿದು ತಕ್ಕ ದ್ವೇಷ ಖಂಡಿಸಲು ಸದಾ ಸಿದ್ಧರಿರುವಾಗ ಬಲಾಬಲಗಳು ನಿರ್ಧರಿಸಬೇಕಾದರೆ ಸ್ವಲ್ಪ ಕಾಲಾವಕಾಶ ಕೊಡಿ.
ಗುರುದೇವ, ಈ ಗದಾದಂಡವು ಸಹಸ್ರ ಕೋಟಿಗಳ ವೈರಿಗಳ ಕ್ಷಣ ಮಾತ್ರದಲ್ಲಿ ಉಳಿಸಬಲ್ಲದು. ಪಾಂಡವರನ್ನು ಕೊಲ್ಲುವುದು ಒಂದು ಅತಿಶಯವೇ ಬಲದೇವ.
ಗುರುದೇವ, ಆಜ್ಞೆಯಾದರೆ ಪಾಂಡವರ ಸಹಿತ ಸುಬುದ್ಧಿಯನ್ನು ತಂದು ನಿಮ್ಮ ಪಾದದ ಬಳಿ ಉರುಳಿಸಬಲ್ಲೆ. ಆಜ್ಞೆಯಾಗಲಿ.
ಹೌದು, ಅಲ್ಪರನ್ನು ದಣಿಯಲು ನಾವೇಕೆ ದಣಿಯಬೇಕು? ಈ ಕೌರವನೊಬ್ಬನೇ ಸಾಕು, ವಿಶ್ವಕೋಟಿಯನ್ನೇ ನಡಗಿಸಬಲ್ಲ. ಹಾ ಕೃಷ್ಣ, ಇದಕ್ಕೆ ನಿನ್ನ ಅಭಿಮತ?
ಅಗ್ರಜ, ಇದು ಯಾದವ ಪಾಂಡವರ ನಡುವೆ ಯುದ್ಧ. ಭ್ರಾತೃದ್ರೋಹಿಗಳ ಸಹಾಯದಿಂದ ಯುದ್ಧ ನಡೆಸಿದರು ಎಂಬ ಕೆಟ್ಟ ನಿಂದೆ ಸಹಿಸಲಾರೆ. ಈ ರಾಮಕೃಷ್ಣ ಸಾಮರ್ಥ್ಯ ಆ ಚಂದ್ರಾಲಕವಾಗಿ ನಿಲ್ಲಬಾರದೆ, ಯೋಚಿಸು.
ಹೌದು,
ಅದು ನಿಜ.
ಅದು ನಿಜವೇ. ವೀರಾದಿ ವೀರರಾದ ನಾವು ಅನ್ಯರ ಸಹಾಯ ಬೇಡುವುದು ಅಪಮಾನ. ಕೃಷ್ಣ, ನಿನ್ನ ಮಾತೆ ನನ್ನ ಮಾತು.
ಅಂದರೆ ನಾವು ಬಂದ ಕಾರ್ಯ ಕಾರ್ಯಕ್ಕೆ ನೂರೆಂಟು ವಿಘ್ನಗಳಾದರೆ ಸಂಕಟವಾಗುವುದು. ಬಂದ ದಾರಿ ಹಿಡಿದು ಹೊರಳಬೇಕೆಂಬುದೇ ತಮ್ಮ ಉದ್ದೇಶವೆಂದೇ ಅರ್ಥವಾಯಿತು.
ಇದು ಸಮ್ಮತವೇ ಗುರುದೇವ? ಸತ್ಕರಿಸಲು ಬಂದವರನ್ನು ತುಚ್ಛ ಭಾವದಿಂದ ತಿರಸ್ಕರಿಸುವುದು ರಾಜಧರ್ಮವಲ್ಲ.
ಘನತೆ ಗೌರವಗಳು ಇಲ್ಲದ ಸ್ಥಳಕ್ಕೆ ಬರುವುದು ನಮ್ಮ ತಪ್ಪು, ನಾಚಿಕೇಡು.
ಇದೇ ನಿಮ್ಮ ಕೊನೆಯ ನಿರ್ಧಾರವೇ ಗುರುದೇವ?
ದುರ್ಯೋಧನ, ಕೃಷ್ಣನ ಮಾತೆ ನನ್ನ ಮಾತು, ನೀವಿನ್ನೂ ಹೊರಡೆ.
ನಡೆ ಮಾವ, ಬಂದ ಫಲಕ್ಕೆ ತಕ್ಕ ಶಾಸ್ತಿ ಆಯಿತು, ಚಿಂತಿಸಲೇಕೆ?
ಸರಿ ಅಣ್ಣ, ಇನ್ನು ಪಾಂಡವರನ್ನು ಉಳಿಸಬಾರದು.
ಆಯಿತು, ನಡೆ ಸುಯೋಧನ.
ಯಾವ ಸಮಯ?
ಪರಮಾತ್ಮ, ಈ ಕಡೆ ಇರ. ಪರಮಾತ್ಮ,
ಪರಮಾತ್ಮ ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸು.
ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸು.
ಪಾಂಡುಕುಮಾರರೇ, ನಿಮ್ಮ ವಿನಯ ವಿಧೇಯಕಗಳ ಬಹಿರಂಗ ವೇಷ ಬಹಳ ಚೆನ್ನಾಗಿದೆ. ಅಂದರೆ ನಿಮ್ಮ ಒಳಮರ್ಮ ತಿಳಿಯಲಾದೀತೆ?
ಪರಮಾತ್ಮ, ಭಕ್ತ ಜನ ಮಂದಾರ ಗರುಡಾದ್ರಿವಾಸ, ಶಕ್ತಿ ಮೀರಿದ ದೈವ ಈ ನಿಂದೆ ಹೇಕೋ ಕೃಷ್ಣ ಕೃಷ್ಣ.
ಅಗ್ರಜ,
ಅಪರಾಧ ಮಾಡಿಲ್ಲ ಕೃಪೆ ತೋರೋ ಕೃಷ್ಣ, ಏ ಶೇಷಕಲ್ಪಶಯನ ಕೃಷ್ಣ.
ಕೃಷ್ಣ ಕೃಷ್ಣ. ಪರಮಾತ್ಮ, ಪಾಂಡವರೆಂತಿದ್ದರು ನಿನ್ನ ಭಕ್ತರಲ್ಲವೇ? ವೈರಿಗಳೆಂತಾಗುವರು ಪರಮಾತ್ಮ?
ಧರ್ಮರಾಯ, ಕೃತಜ್ಞರಾದ ಕಾಡು ಮೃಗಗಳಿಗೆ ಘನತೆ ಬೆಲೆ ಗೊತ್ತಾದೀತೆ, ಮಹೋಪಕಾರದ ನೆನಪು ಬಂದೀತೆ. ನಮಗೆ ಸಲ್ಲಬೇಕಾದ ಅಶ್ವದ ನಿಮಿತ್ತ ನಿನ್ನ ತ ಪಂಥ ಮಾಡಲು ನಿನ್ನ ತಮ್ಮನಿಗೆ ಎಷ್ಟು ಧೈರ್ಯ? ಇದಕ್ಕೆ ಅಧಿಕಾರ ಕೊಟ್ಟವರಾರು?
ಬಲದೇವ, ಅದನ್ನು ಕೇಳುವ ಅಧಿಕಾರ ನಿನಗಿರುವುದೇನೋ ಹೇಳು. ಬಲವಂತರ ದೃಢಶಕ್ತಿ ಚಲಿಸುವುದಿಲ್ಲ. ಕೊಟ್ಟ ಮಾತು ಪಾಲಿಸಲು ಪಣ ತೊಟ್ಟ ಪಾಂಡವರು ತಿಳಿಯಿತೆ?
ಭೀಮಸೇನ, ಘನತೆಯ ಬೆಲೆಯನ್ನಿರುತ್ತವರು ಇಂದಿನ ಸ್ಥಿತಿಗತಿಗಳ ಬಗ್ಗೆ ಸ್ವಲ್ಪ ಯೋಚಿಸಬಾರದೆ? ಏಳು. ಈ ಮಾಧವನಿಲ್ಲದಿದ್ದರೆ ನಿಮ್ಮ ಚತುರತೆ ಲೋಕವಿಖ್ಯಾತವಾಗಲು ಸಾಧ್ಯವೇ? ಬಲೆ ಸಾರ್ಥಕವಾಯಿತು.
ಪರಮಾತ್ಮ, ದೇವದೇವ, ಭಕ್ತರ ದೂಷಣ ಭಗವಂತನಿಗೆ ಯೋಗ್ಯವಾದದ್ದು ಹೇಳಿ. ಸತ್ಯ ಧರ್ಮಗಳು ಪಥಭ್ರಷ್ಟರಾಗಲು ಸಾಧ್ಯವೇ? ಇದರಲ್ಲಿ ನಮ್ಮ ಅಪರಾಧವೇನಿದೆ ಶ್ರೀಹರಿ?
ಪಾರ್ಥ, ಭಕ್ತರ ಶತ್ರುಗಳಾಗಿ ಭಗವಂತನ ನಿಂತ ನಿಮ್ಮ ಯೋಗ್ಯತೆ ಬಹು ಘನವಾದಿದೆ ಸರಿ. ಕಾಂಡವನ ದಹನದಿಂದ ಗಾಂಡಿವಿಯಾದೆ, ಸುಭದ್ರನ ಅಪಹರಿಸಿ ಪತಿಯಾದೆ. ಯಾರ ಸಹಾಯದಿಂದ ಪಾರ್ಥ? ನಿಮಗೆ ನೆರಳಾಗಿ ಕಾಯ್ದವರನ್ನು ಶತ್ರು ಸಮಾನವಾಗಿ ಭಾವಿಸುವಿರಾ? ಛೇ!
ಪರಮಾತ್ಮ, ಪಾಂಡವರನ್ನು ಪಂಚ ಪ್ರಾಣಗಳಂತೆ ರಕ್ಷಿಸುವ ಜೀವಾತ್ಮನೇ ನೀವು ಆಗಿರುವಾಗ ನಾವು ಸ್ವತಂತ್ರರಾಗೋದು ಸಾಧ್ಯವೇ? ಮೊದಲು ನಮ್ಮನ್ನು ಗೆದ್ದು ಅನಂತರ ಅಶ್ವದ ಪ್ರಯತ್ನ ಸುಬುದ್ಧಿಯ ವಿಚಾರ.
ಪಾರ್ಥ, ಸೃಷ್ಟಿಯ ಸಮಸ್ತ ಶಕ್ತಿಗಳನ್ನೊಳಗೂಡಿದ ಅವತಾರ ಪುರುಷರ ವಿರುದ್ಧ ಬಡನರಿಗಳ ಚ ಬಡನರಿಗರ ಚೆಲ್ಲಾಟ ವೃಥಾ ಪ್ರಯತ್ನವಷ್ಟೇ.
ಬಲದೇವ, ಪಾಂಡವರು ಬಲಹೀನರೆಂದು ತಿಳಿಯಬೇಡ. ಧೈರ್ಯವಿದ್ದರೆ ಶೌರ್ಯ ತೋರಬಹುದು. ತುಚ್ಛ ಮಾತಿನ ರಭಸಕ್ಕೆ ಭಯಪಟ್ಟು ಓಡುವಂತಹ ಏಡಿಗಳಲ್ಲ ಈ ಪಾಂಡವರು, ತಿಳಿಯಿತೆ?
ಸರಿ ಅಣ್ಣ, ನೀನು ಭೀಮನೊಡನೆ ಮಲ್ಲ ಯುದ್ಧ ಮಾಡು, ನಾನು ಪಾರ್ಥನ ವಿಚಾರಿಸಿಕೊಳ್ಳುವನು. ಪಾರ್ಥ, ಬೇಗ ಸಮರದ ಮೇಲೆ ಎದುರಾಗು.
ಎಲ್ಲವೋ ಭೀಮ, ಬೇಗ ಮಲ್ಲ ಯುದ್ಧಕ್ಕೆ ಸಿದ್ಧನಾಗು.
ನಡೆ ಬಲದೇವ, ನಿನ್ನನ್ನು ಕಡೆಗಾಣಿಸದೆ ಬಿಡುವುದಿಲ್ಲ.
ವಿರಹ ವೇದನೆ ನಾನು ಸಹಿಸಲಾರೆನೆ.
ವಿರಹ ವೇದನೆ ನಾನು ಸಹಿಸಲಾರೆನೆ. ಅಗಲಿ ಪೋದೆಯ ಎಂದ ಬಿಟ್ಟು ಪೋದೆಯ, ಅಗಲಿ ಪೋದೆಯ ಎನ್ನ ಬಿಟ್ಟು ಪೋದೆಯ, ವಿರಹ ವೇದನೆ ನಾನು ಸಹಿಸಲಾರೆನೆ, ನಾನು ಸಹಿಸಲಾರೆನೆ, ನಾನು ಸಹಿಸಲಾರೆನೆ. ಸತ್ಯ, ಸತ್ಯವತಿ.
ನಾರಾಯಣ ನಾರಾಯಣ.
ಗುರುದೇವರಿಗೆ ನಮಸ್ಕರಿಸುವೆನು.
ಕೃತವರ್ಮ, ನೆನೆದ ಕಾರ್ಯ ಸಿದ್ಧಿಯಾಗಲಿ. ಏಕೆ ಹುಚ್ಚನಂತೆ ಹಲೆದಾಡುತ್ತಿರುವೆ? ಎಲ್ಲಿಗೆ ಪಯಣ?
ಗುರುದೇವ, ನನ್ನ ಭಾಗ್ಯ ಸತಿ ಸತ್ಯವತಿಯನ್ನು ಅಗಲಿದಾಗಲೇ ನಾನು ಹುಚ್ಚನಾದೆ. ನಿನ್ನೆಲೆಯದು ನನಗೆ ಸುಖ ಸಂತೋಷ. ನಿಮಗೆ ತಿಳಿಯದೆ ಗುರುದೇವ?
ಕೃತವರ್ಮ, ಚಿಂತಿಸಬೇಡ. ಯಾದವ ಪಾಂಡವ ಅದು ಯಾದವ ಪಾಂಡವರ ಮಧ್ಯೆ ಒಂದು ಮಹಾಯುದ್ಧವಾಗಲಿದೆ. ಅದನ್ನು ನೋಡಿದರೆ ನಿನ್ನ ಚಿಂತೆ ಪರಿಹಾರವಾಗುವುದು. ಭಕ್ತರೇ ಭಗವಂತನ ಮೇಲೆ ಹೋರಾಡುವ ದೃಶ್ಯವನ್ನು ಕಂಡರೆ ನಿನ್ನ ಪೂರ್ವಾರ್ಜಿತ ಕರ್ಮಫಲ ವಿಶೇಷವಾಗುವುದು.
ಗುರುದೇವ, ಈಗ ನನ್ನ ಭಾಗ್ಯ ಸತಿ ಸತ್ಯವತಿಯಲ್ಲಿ ದಯವಿಟ್ಟು ತೋರುವಿರಾ?
ಕೃತವರ್ಮ, ಇದೆಲ್ಲ ಆ ತಾಯಿಯ ಮಹಿಮೆಯಲ್ಲವೇನಯ್ಯ? ನಡೆ, ಎಲ್ಲವೂ ಅರ್ಥವಾಗುವುದು. ನಾರಾಯಣ ನಾರಾಯಣ.
ಪಾರ್ಥ, ದುರ್ಗತೆ ಸ್ಮರಿಸದೆ ಯುದ್ಧ ಸನ್ನದ್ಧರಾಗಿ ಮಾಸ್ತ್ರಗಳನ್ನು ತೊಟ್ಟು ನಿಂತೆಯ. ಈಗಲೂ ಕಾಲ ಮಿಂಚಿಲ್ಲ. ಮಾಡಿದ ತಪ್ಪಿಗೆ ಅಶ್ವಮ ತಂದೊಪ್ಪಿಸಿ ಶರಣಾಗು, ಇಲ್ಲ ನಿನ್ನ ಪ್ರಾಣಹರಣ ಖಂಡಿತ.
ಪರಮಾತ್ಮ, ರಕ್ಷಿಸುವುದಾದರೆ ಮನ್ನಿಸು, ಇಲ್ಲವಾದರೆ ಪ್ರಾಣ ಭಯಕ್ಕಾಗಿ ಭಯಪಟ್ಟು ಪಾಂಡವರು ವಚನ ಭ್ರಷ್ಟರಾಗೋದಿಲ್ಲ. ತಮ್ಮ ಉಪದೇಶ ಮರೆಯಲಾದಿತೇ ದೇವ. ಕೊನೆಯ ತನಕ ಹೋರಾಡಿ ಮಡಿದರೆ ವೀರ ಸ್ವರ್ಗ. ತಮ್ಮ ಉಪದೇಶ ಮರೆಯಲಾದಿತೇ ದೇವ.
ಸರಿ, ಇದು ನನ್ನ ಬಾಣಗಳಿಗೆ ಎದುರಾಗು. ಧೀರನಾದರೆ ನಿನ್ನ ಪ್ರಾಣವನ್ನು ಉಳಿಸಿಕೋ.
ಶ್ರೀಹರಿ, ನಿನ್ನ ಕೃಪಾ ಕಟಾಕ್ಷವಿದ್ದರೆ ಯಾವುದಕ್ಕೂ ಅಂಜುವುದಿಲ್ಲ. ನಿನ್ನ ಮಹಾಸ್ತ್ರಗಳು ಏನು ಮಾಡುವನು? ಪ್ರಯೋಗಿಸು ನೋಡೋಣ, ಪ್ರಯೋಗಿಸು.
ಪ್ರಯೋಗಿಸು.
ಎಲ್ಲವೋ ಭೀಮ, ಭರತ ಕಂಡ ಸ್ವಸಾಮರ್ಥ್ಯ ದುರಂದರ ಪ್ರ ಪ್ರತಾಪ ಸಿಂಹನೆಂದು ಹಿಗ್ಗಿದ ಮದಗರ್ವದ ಹಟ್ಟಾಸ ದುಷ್ಟ ಪಶುವೆ, ನಿನ್ನ ಇಷ್ಟ ದೇವರುಗಳನ್ನು ಬೇಡಿಕೋ.
ಎಲ್ಲೋ ಬಲರಾಮ,
ಮಲ್ಲ ಯುದ್ಧದಲ್ಲಿ ಗೆದ್ದರೆ ತ್ರಿಲೋಕ ವಿಖ್ಯಾತನಾಗುವೆ, ಸತ್ತರೆ ಯಮಲೋಕದ ಯಾತ್ರೆ ಮಾಡುವೆ. ಈ ಬಲರಾಮನನ್ನು ಗೆಲ್ಲುವ ಗಂಡು ಇನ್ನು ಹುಟ್ಟಿಲ್ಲವೋ ಹೊಟ್ಟೆ ಬಾಕ.
ಬಲರಾಮ, ನನ್ನ ಸಮಾನರ್ಯಾರಿಲ್ಲವೆಂದು ಕೊಬ್ಬಿ ಮೆರೆಯಬೇಡ. ಈ ಹಿಡಿಂಬಪತಿಯ ಬಾಹುಬಲ ಚಮತ್ಕಾರ ನೋಡುವಿಯಂತೆ ಬಾ.
ಎಲ್ಲವೋ ಭೀಮ, ನಿನಗಿಂದು ವಕ್ರಗತಿ ಸಮೀಪಿಸಿತು. ಹ್ಮ್, ನಿಲ್ಲು ಮಲ್ಲ ಯುದ್ಧಕ್ಕೆ.
ಓ ಬಲ ಓ ಬಲದೇವ, ನಿಲ್ಲ ಯುದ್ಧಕ್ಕೆ.
ಬೀಳು ಸಾಕು. ನಾನಾಗಲೇ ಹೇಳಲಿಲ್ಲವೇ? ಎಲ್ಲವೋ ಹೊಟ್ಟೆ ಬಾಕ, ನಾನಾಗಲೇ ಹೇಳಲಿಲ್ಲವೇ ನನ್ನೊಡನೆ ಹೋರಾಡಿ ಗೆಲ್ಲಲಾರೆ ಎಂದು? ಪಾಪ, ನಿನ್ನಿಂದೇನಾದೀತು? ಮುಗೀತೆ ಹರಟಿದ ನಿನ್ನ ಚತುರತೆ. ಇಲ್ಲೇ ಮತ್ತೆ ಬರುವೆಯ? ಇಲ್ಲೇ ನರಳುತ್ತಾ ಬಿದ್ದಿರು.
ನಾರಾಯಣ ನಾರಾಯಣ. ಏನಪ್ಪ ಭೀಮಸೇನ, ರೌದ್ರಾಂಶ ಸಂಭೂತನಾಗಿ ನೀನು ಹೇಡಿಯಾಗುವುದೇ? ಹ್ಮ್, ಛೆಚೆ, ನಾಚಿಕೆಗೇಡು. ಹ್ಮ್, ಸ್ಮರಿಸಿ ನೋಡು, ತಡವಾದರೆ ಅಶ್ವದ ಚಿಂತೆ ಅಷ್ಟೇ.
ಹೌದು ಪೂಜ್ಯರೇ, ಹೌದು. ರುದ್ರಾಂಶ ಸಂಭೂತನ ರೌದ್ರಾವತಾರ ಇದೋ ಬಲರಾಮ, ಬೇಗ ಬಾ, ನಿಲ್ಲ ಯುದ್ಧಕ್ಕೆ.
ಮತ್ತೆ ಚೇತರಿಸಿಕೊಂಡೆಯಾ? ಈ ಸಾರಿ ಯಮಲೋಕದ ಯಾತ್ರೆಗೆ ಕಳುಹಿಸದೆ ಬಿಡುವುದಿಲ್ಲ. ಹ್ಞೂ, ನಿಲ್ಲು.
ಹಾ, ಮುಗಿಯಿತೇ ನಿನ್ನ ಕತೆ. ಇಲ್ಲಿಯೇ ನರಳುತ್ತಾ ಬಿದ್ದಿರೋ. ಇನ್ನು ನಿರ್ಭಯವಾಗಿ ಅಶ್ವವನ್ನು ಬಂಧಿಸುತ್ತೇನೆ.
ಸಾಕ್ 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 ಬಿಡು, ಸಾಕ್ ಬಿಡು, ಸಾಕ್ ಬಿಡು.
ನಾರಾಯಣ ನಾರಾಯಣ. ಓಹೋ, ಬಲರಾಮ ದೇವರು ಬಹಳ ದಿನವಾಯಿತು ನೋಡಿ. ಆಹಾ, ಈಗ ನನಗೆ ಸರಿ ಜೋಡಿ ಸಿಕ್ಕಿತು. ಆ ಆಹಾ ಆಹಾ, ಎಷ್ಟು ದಿನಗಳಿಂದ ಹುಡುಕಿದೆ.
ಅಯ್ಯೋ ನಾರದರೆ, ಭೀಮನ ಆಘಾತಗಳನ್ನು ತಾಳಲಾರದೆ ನರಳುತ್ತಾ ಬಿದ್ದಿರುವೆನು. ಈ ಬಂಧನದಿಂದ ಬಿಡಿಸಿ ಕಾಪಾಡಬಾರದೆ ಸ್ವಾಮಿ.
ಓ, ಅದಕ್ಕೇನಂತೆ, ಬಂದೆ ಇರು. ನಾರಾಯಣ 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 ನಾರಾಯಣ. ಆ ಆ ಆ ಈಗಪ್ಪ ಎಲ್ಲಪ್ಪ ಭೀಮಸ್, ಎಲ್ಲಪ್ಪ ಬಲರಾಮ, ಆ ದಿನ ಹೆಂಡತಿಯ ಮುಂದೆ ನನ್ನನ್ನು ಮಲ್ಲಯುದ್ಧಕ್ಕೆ ಕರೆದೆಯಲ್ಲ, ಈಗ ಬಾ, ಒಂದು ಕೈ ನೋಡೇ ಬಿಡೋಣ.
ಅಯ್ಯೋ ನಾರದರೆ, ಈಗಲೇ ಭೀಮನ ಆಘಾತಗಳನ್ನು ತಾಳಲಾರದೆ ನರಳುತ್ತಾ ಬಿದ್ದಿರುವೆನು. ನೀವು ಕೂಡ ಪರ್ಯಾಸ ಮಾಡುವಿರಾ?
ಹ್ಮ್, ಅದೆಲ್ಲ ನನಗೆ ತಿಳಿಯದು, ಆಗಲೇಬೇಕು. ಸ್ವಲ್ಪ ಹೊತ್ತು ಹ್ಮ್ ಸ್ವಲ್ಪ ಹೊತ್ತು ಹೋರಾಡಿದರೆ ಸಾಕು. ನಾನೇನು ಇದು ವಿರಸವಲ್ಲ, ಬರೀ ವಿನೋದವಷ್ಟೇ. ಹೇಳಪ್ಪ, ನಾನೇನು ಭೀಮನಂತೆ ಬಲವಾಗಿ ಗುದ್ದುವುದಿಲ್ಲ. ಹ್ಮ್ ಹೇಳು.
ಬೇಡ ಪೂಜ್ಯರೇ, ಈ ಬಂಧನದಿಂದ ಬಿಡಿಸಿ ಕಾಪಾಡಿ.
ಆಗೋದಿಲ್ವೇ?
ಆಗೋದಿಲ್ಲ ಪೂಜ್ಯರೇ, ಆಗೋದಿಲ್ಲ ಪೂಜ್ಯರೇ, ಆಗೋದೇ ಇಲ್ಲ ಪೂಜ್ಯರೇ.
ಆಗೋದಿಲ್ವೇ? ಆಗೋದೇ ಇಲ್ವೇ? ಸರಿ ಹೋಯಿತು. ಅಬ್ಬ ಅಬ್ಬ. ಬಲರ ಬಲರಾಮ, ಅಲ್ಲಿ ನೋಡಿದೀಯಾ? ಭೀಮನು ಅಶ್ವವನ್ನು ಎಳೆದುಕೊಂಡು ಹೋಗಲು ಸಿದ್ಧನಾಗಿರುವನು. ನೀನು ಹೋಗಿ ಬೇಗ ಹೋಗಯ್ಯ, ಹೋಡು, ತಡವಾದರೆ ಚಿಂತಿಸಬೇಕು.
ಹೌದು ಪೂಜ್ಯರೇ, ಅಶ್ವವನ್ನು ಬಿಡುವುದಿಲ್ಲ.
ಹ್ಮ್ ಹೋಡು. ಭಕ್ತ ಬಾಂಧವ, ಅಲ್ಲಿ ನೋಡಿದಿರಾ? ಅಶ್ವವನ್ನು ಭೀಮನು ಎಳೆದುಕೊಂಡು ಹೋಗಲು ಸಿದ್ಧನಾಗಿರುವನು. ತಡವಾದರೆ ಅಶ್ವದ ಚಿಂತೆ ಅಷ್ಟೇ. ನೀವು ಹೋಗಿ ಆ ಕುದುರೆಯನ್ನು ಮುಷ್ಟಿಯಿಂದ ಭದ್ರವಾಗಿ ಹಿಡಿದುಕೊಳ್ಳಿ. ತಡವಾದರೆ ಅಶ್ವದ ಚಿಂತೆ ಚಿಂತಿಸಬೇಕಾಗಿದು.
ನಾರದರೆ, ಅದಕ್ಕಾಗಿ ಶ್ರಮಪಟ್ಟ ಯಾದವರು ಅಶ್ವವನ್ನು ಬಿಟ್ಟರೆ ಅಪಮಾನ, ನಾನು ಬಿಡುವುದಿಲ್ಲ.
ನಾರಾಯಣ.
ಪೂಜ್ಯರಿಗೆ ವಂದಿಸುವೆನು.
ಓ ಉಚ್ಚಪ್ಪ, ನೀನು ಇನ್ನೂ ಇಲ್ಲೇ ಇದ್ದೀಯೋ? ಸರಿ ಹೋಯಿತು. ಅಲ್ಲಿ ನೋಡು, ಶ್ರೀಕೃಷ್ಣ, ಬಲರಾಮ, ಭೀಮನು ಅಶ್ವವನ್ನು ಹಿಡಿದು ಎಳೆದಾಡುತ್ತಿದ್ದಾರೆ. ಮಹಾಬಲವಂತನಾದ ನೀನು ಸುಮ್ಮನಿರುವುದೇ? ಈಗ ನೀನು ಯಾರಿಗೂ ತಿಳಿಯದಂತೆ ಹಿಂದಿನಿಂದ ಹೋಗಿ ಆ ಕುದುರೆಯ ಹಿಂದಿನ ಕಾಲನ್ನು ಭದ್ರವಾಗಿ ಹಿಡಿದುಕೋ.
ಆಹಾ, ಆಯ್ತು ಪೂಜ್ಯರೇ.
ಯಾರು ಹೇಳಿದ್ರೂ ಬಿಡಬೇಡ. ಹ್ಮ್, ಹೋಗು, ಅಶ್ವ ನಿನ್ನದೇ.
ಇಂತಹ ಸಮಯದಲ್ಲಿ ಮೈ ಮರೆಯಲಾದೀತೆ ಪೂಜ್ಯರೇ. ಯಾದವ ಪಾಂಡವ ಮುಖಕ್ಕೆ ಮಸಿ ಬಳಿದು ಅಶ್ವವನ್ನು ವಶಪಡಿಸಿಕೊಳ್ಳಲಿಲ್ಲ. ನಾನು ದುರ್ಯೋಧನ ಸಾರ್ವಭೌಮನೇ ಅಲ್ಲ.
ನಾರಾಯಣ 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 ನಾರಾಯಣ. ಮೂರುವರೆ ವಜ್ರಗಳು ಒಟ್ಟುಗೂಡಿಸಿದ್ದಾಯಿತು. ಇನ್ನು ಸತ್ಯ ಮಹಾಸತಿ ಸತ್ಯವತಿಯ ಶಾಪ ವಿಮೋಚನೆ. ಈಗ ನಾನಿನಗೆ ಹೊರಡುವೆನು. ನಾರಾಯಣ ನಾರಾಯಣ.
ಬಲರಾಮ, ನಮಗೆ ಸಲ್ಲಬೇಕಾದ ಅಶ್ವ ನಿಮಗೆ ದಕ್ಕುವುದಿಲ್ಲ. ಸುಮ್ಮನೆ ಚಪಲವೇಕೆ? ಬಿಡು, ಬಿಡುವೆಯೋ ಇಲ್ಲವೋ?
ಎಲ್ಲವೋ ಭೀಮ, ಯಾದವರು ಕೈಗೊಂಡ ಕಾರ್ಯವನ್ನು ಪೂರ್ಣಗೊಳಿಸದೆ ಬಿಡುವುದಿಲ್ಲ. ಅಶ್ವದ ಚಿಂತೆ ಬಿಡು.
ಭೀಮಸೇನ, ಈ ರಾಮಕೃಷ್ಣ ವಿರುದ್ಧ ಪಂಥವೇಕೆ? ಅಶ್ವನ್ ಬಿಟ್ಟು ದೂರ ನಡೆ.
ಅದು ಸಾಧ್ಯವಾಗದ ಮಾತು ಪರಮಾತ್ಮ. ಅಶ್ವವನ್ನು ನಾನು ಬಿಡುವುದಿಲ್ಲ.
ನಾನು ಬಿಡುವುದಿಲ್ಲ.
ಆ ನಾನು ಬಿಡುವುದಿಲ್ಲ.
ಈ ಕಡೆ ಬಾ, ಈ ಕಡೆ ಬಾ.
ಆಶ್ಚರ್ಯ, ಏನಿದು ಮಾಯೆ?
ಆಶ್ಚರ್ಯ, ಪರಮಾಶ್ಚರ್ಯ, ಏನಿದು ಮಾಯೆ?
ಮಾಯೆ!
ಅಶ್ವವು ನಿಜ ರೂಪ ಧರಿಸಲು ಕಾರಣ.
ಜರುಗ್ರೆ.
ದುರ್ಯೋಧನ, ಬಿಡಬೇಡ, ಕಾಲನ್ನು ಭದ್ರವಾಗಿ ಹಿಡಿದುಕೋ. ಅಯ್ಯೋ ಹುಚ್ಚಪ್ಪ, ಬಿಟ್ಟೆ ಕೆಟ್ಟೆ. ಅಯ್ಯೋ ಹುಚ್ಚಪ್ಪ, ಯಾರ ಕಾಲನ್ನು ಹಿಡಿಯುವುದಿಲ್ಲವೆಂದು ಹೇಳಿ ಈಗ ಕೇವಲ ಒಂದು ಹೆಣ್ಣಿನ ಕಾಲನ್ನು ಹಿಡಿದುಕೊಂಡಿರುವೆಯಲ್ಲ ಚಕ್ರಾಧೀಶ್ವರ.
ಪೂಜ್ಯರೇ, ಕುರು ಚಕ್ರವರ್ತಿಯಾದ ನಾನು ಕೇವಲ ಒಂದು ಹೆಣ್ಣಿನ ಕಾಲನ್ನು ಹಿಡಿಯುವುದೇ ನಾಚಿಕೆಗೇಡು, ಅಪಮಾನ.
ಪೂಜ್ಯರೇ, ಈಕೆ ಯಾರು? ಅಶ್ವರೂಪ ಧರಿಸಲು ಕಾರಣವೇನು?
ಪರಮಾತ್ಮ, ಹಿಂದೆ ನಡೆದಿರಬಾರದು, ಮುಂದೆ ನಡೆಯಲೂ ಬಾರದು ಅಂತಹ ಆಶ್ಚರ್ಯ ದೃಶ್ಯಗಳಿಂದ ಕೂಡಿದ ಒಂದು ಪವಿತ್ರ ಕಥೆಯನ್ನು ಎಂದು ಹೇಳಿ ಅದು ಆಜ್ಞೆ ಮಾಡಿದ್ದೀರಿ. ಸತ್ಯ ಸಂತೋಷಕ್ಕಾಗಿ ನನ್ನನ್ನೇ ಮಲ್ಲ ಯುದ್ಧಕ್ಕೆ ಕರೆದ ಬಲರಾಮ, ಅವರಪ್ಪ ಬ್ರಹ್ಮನೇ ಬರಲಿ, ಯಾರ ಕಾಲನ್ನು ಹಿಡಿಯುವುದಿಲ್ಲವೆಂದು ಶಪಥ ಮಾಡಿದ ದುರ್ಯೋಧನ. ಇನ್ನು ಸ್ತ್ರೀಲೋಲನಾಗಿ ರಾಜ್ಯ ಕಾರ್ಯವನ್ನೇ ಮರೆತಿದ್ದ ಕೃತವರ್ಮ. ಕೃಷ್ಣ, ಕೃತವರ್ಮನ ಈ ಕೃತವರ್ಮ ಈ ಕೃತವರ್ಮ. ಅದಕ್ಕಾಗಿ ಮೂರುವರೆ ವಜ್ರಗಳ ಸ್ಪರ್ಶದಿಂದ ಈ ಮಹಾಸತಿ ಸತ್ಯವತಿಯ ಶಾಪ ವಿಮೋಚನೆ.
ಗುರುದೇವ, ಮೂರುವರೆ ವಜ್ರಗಳೆಂಬ ರಹಸ್ಯವನ್ನು ಬಿಡಿಸಿ ಹೇಳುವಿರಾ?
ಕೃತವರ್ಮ, ಶ್ರೀಕೃಷ್ಣ ಪರಮಾತ್ಮನೇ ಒಂದು ವಜ್ರ, ಬಲರಾಮ ಒಂದು ವಜ್ರ, ಭೀಮಸೇನ ಒಂದು ವಜ್ರ. ಅರ್ಧ ದೇಹ ವಜ್ರಕಾಯ ಶರೀರವಾದ್ದರಿಂದ ಕೌರವನು ಅರ್ಧ ವಜ್ರ.
ಬಲರಾಮ
ಬಲರಾಮನ ಗರ್ವಭಂಗ, ದುರ್ಯೋಧನನ ದರ್ಪ ದಂಪದ ಪತನ, ಕೃತವರ್ಮನ ವ್ಯಾಮೋಹದ ಪತನ. ಕೃಷ್ಣ, ನಿನಗಿತ್ತ ಕಥಾಭಾಗವೇ ಈ ಮೂರುವರೆ ವಜ್ರಗಳ ನಾಟಕ. ಆ, ಈಗ ಬೇಸರ ಪರಿಹಾರವಾಯಿತೆ ಭಕ್ತ ರಕ್ಷಕ.
ಪೂಜ್ಯರೇ, ನಿಮ್ಮ ಕಲಹ ನಾಟಕ ರೋಮಾಂಚನ, ಲೋಕಾದ್ಭುತ. ಕಥಾರೂಪವಾಗಿ ನಾನೇ ಚಿಕಿತನ ಇದ್ದ ಮೇಲೆ ನಿಮ್ಮ ಕಲಾ ನಾಟಕ ಹೊಗಳಬೇಕಾಗಿದೆ ಸರಿ.
ಎಲ್ಲ ನಿನ್ನ ಲೀಲಾ ನಾಟಕವಲ್ಲವೇ ಗಿರಿಧಾರಿ?
ಬಾ ಹೇಳು.
ಪರಮಾತ್ಮ, ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸು, ನಮ್ಮನ್ನು ಕ್ಷಮಿಸು, ನಮ್ಮ ಅಪರಾಧವನ್ನು ಕ್ಷಮಿಸು.
ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸು.
ವಿಜಯಶಾಲಿಗಳಾಗಿ ಪಾಂಡುಕುಮಾರರೇ, ಪಾಂಡುಕುಮಾರರೇ, ನಾರದರ ಕಲಾ ನಾಟಕ ನಮ್ಮೆಲ್ಲರನ್ನು ಮರುಳು ಮಾಡುತ್ತಾದ್ದರಿಂದ ಈ ಸಾಧು ಶಿರೋಮಣಿ ಸತ್ಯವತಿ ಸತ್ಯ ಪುಣ್ಯಸ್ಮೃತಿಯಾಗಲಿ.
ಪಾಂಡ್ ಪಾಂಡುಪುತ್ರರೇ, ಭಕ್ತಿ ಎಂಬ ತಟ್ಟೆಯಲ್ಲಿ ಕಷ್ಟವೆಂಬ ಕರ್ಪೂರವನ್ನಚ್ಚಿ ಈ ಅವತಾರ ಪುರುಷನಿಗೆ ಜಗನ್ಮಂಗಳ ಮಾಡೋಣ ಬನ್ನಿ. ನಾರಾಯಣ ನಾರಾಯಣ.
ಜಯ ಜಯ ಮಂಗಳ ನಂದ ಕುಮಾರ, ಜಯ ಜಯ ಮಂಗಳ ನಂದ ಕುಮಾರ, ಮಾನವ ಲೋಕದ ಮಂಗಳ ರೂಪ, ಮಾನವ ಲೋಕದ ಮಂಗಳ ರೂಪ, ಜಯ ಜಯ ಮಂಗಳ ನಂದ ಕುಮಾರ. ಸುರನರ ಸೇವಿತ ಸುರನರ ವಿನುತ, ಸುರನರ ಸೇವಿತ ಸುರನರ ವಿನುತ, ಸುರನರ ಸೇವಿತ ಸುರನರ ವಿನುತ, ಸಕಲ ಭುವನ ಜಗದೀಶ ಪರಾತ್ಪರ, ಸಕಲ ಭುವನ ಜಗದೀಶ ಪರಾತ್ಪರ, ಸಕಲ ಭುವನ ಜಗದೀಶ ಪರಾತ್ಪರ, ಶರಣಂ ಶರಣಂ ದಾನವ ಹರಣ, ಶರಣಂ ಶರಣಂ ದಾನವ ಹರಣ, ಶರಣಂ ಶರಣಂ ದಾನವ ಹರಣ, ನವಯುಗ ಪುರುಷ ನಮೋಸ್ತುತೇ, ನವಯುಗ ಪುರುಷ ನಮೋಸ್ತುತೇ. ನವಯುಗ ಪುರುಷ ನಮೋಸ್ತುತೇ. ನವಯುಗ ಪುರುಷ ನಮೋಸ್ತುತೇ. ನವಯುಗ ಪುರುಷ ನಮೋಸ್ತುತೇ. ಜಯ ಹೇ ಜಯ ಹೇ ಜಯ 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 ಹೇ ಜಯ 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 ಹೇ.
ಲಕ್ಷ್ಮೀ ರಮಣ ಗೋವಿಂದ, ಹರಿನಾಮ ಸಂಕೀರ್ತನ ಗೋವಿಂದ, ಶನಿದೇವರ ಪಾದಾರವಿಂದಕ್ಕೆ ಗೋವಿಂದ, ಹರ ನಮಃ ಪಾರ್ವತಿ ಪದೇ.
ಹರ ಹರ ಮಹಾದೇವ ಶಂಭೋ ಶಂಕರ ಹರ. ಅದ್ಭುತಗಾತ್ರಾಯ ಕಾಮಿಕಾರ್ಥಪ್ರದಾಯಿನೇ ಶ್ರೀಮಾನ್ ವೆಂಕಟನಾಥಾರ್ಯ ಶ್ರೀನಿವಾಸಾಯ ತೇ ನಮಃ. ಶ್ರೀನಿವಾಸಾಯ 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 ನಮಃ.